ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು ಹಾಗೂ ಮಕರ ಸಂಕ್ರಮಣದ ಶುಭಾಶಯಗಳು. ನಾನು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ಕಿತ್ತೂರು ತಾಲೂಕು MK Hubli ಗ್ರಾಮಕ್ಕೆ ಬಂದನು. ಯಾಕಂತಂತಂದ್ರೆ MK Hubli ಗ್ರಾಮದೊಳಗೆ ನದಿ ತೀರದೊಳಗನ ಗಂಗಾಂಬಿಕಾ ದೇವಸ್ಥಾನಕ್ಕೆ ನಾನು ದರ್ಶನಕ್ಕೆ ಬಂದನು. ಇವತ್ತಿನ ದಿವಸ ಅಂತಂದ್ರೆ ನಾನು ಮಕರ ಸಂಕ್ರಾಂತಿ ದಿವಸ ಮಲಪ್ರಭಾ ನದಿ ಸ್ನಾನ ಮಾಡಿಕೊಂಡು ಕ್ಯಾರ ಗಂಗಾಂಬಿಕಾ ದೇವಿ ದರ್ಶನ ಮಾಡಿಕೊಂಡು ಹೋಗ್ಬೇಕಂತ ಬಂದನು. ನಾನು ಇವತ್ತಿನ ದಿವಸ ಈ ಗಂಗಾಂಬಿಕಾ ದೇವಸ್ಥಾನದ ಇವತ್ತಿನ ದಿವಸ ಇದನ್ನ ಸಂಪೂರ್ಣ ನೋಡೋಣ. ಆಮೇಲೆ ನಾನು ಮುಂದಿನ ವಿಡಿಯೋದೊಳಗೆ ಈ ಗಂಗಾಂಬಿಕಾ ದೇವಸ್ಥಾನ ಬಗ್ಗೆ ನಾನು ಸಂಪೂರ್ಣವಾಗಿ ಒಂದು ವಿಡಿಯೋ ಮಾಡ್ತಾನು. ಈಗ ಎಲ್ಲರೂ ಕೂಡಿಕೊಂಡ ಮೊದಲ ನದಿ ಒಳಗೆ ಸ್ನಾನ ಮಾಡಿಕೊಂಡ ಮೊದಲೀಗ ದೇವರ ದರ್ಶನಕ್ಕೆ ಹೋಗೋಣ ಬರ್ರಿ. ಈಗ ನಾವು ನೋಡತ್ತೇವಲ್ಲ, ಈ ಗಂಗಾಂಬಿಕಾ ದೇವಸ್ಥಾನ ಐತ್ಲ, ಇದು ನಡು ಮಲಪ್ರಭಾನ ಹೊಳ್ಯಾಗ ನೋಡತ್ತಾರಲ್ಲ. ಈ ಗುಡಿ ಯಾವ ಥರನಾಗ ಅಂತಂದ್ರೆ ಕೂಡಲ ಸಂಗಮದಾಗ ಯಾವ ಥರ ಕಟ್ಟಿದಾರಲ್ಲ ಅದ ಪದ್ಧತಿ ಒಳಗನ ಇದನ್ನ ನಿರ್ಮಾಣ ಮಾಡಿದರು. ಇದನ್ನು ನೋಡಿದೆವು ಅಂತಂದ್ರೆ ಕೂಡಲ ಸಂಗಮದಾಗ ಏನು ಸಂಗಮನಾಥ ಅದಾನಲ್ಲ ಅವನ ಥರನ ಈ ಗಂಗಾಂಬಿಕಾ ದೇವಸ್ಥಾನ ಅಂತಕ್ಯಾರ ನಾನು ಹೇಳ ಬಯಸ್ತೇನೆ. ನಾನು ಮೊದಲೀಗ ಮಲಪ್ರಭಾ ನದಿಯೊಳಗೆ ಸ್ನಾನ ಮಾಡ್ತಾನು. ಮಕರ ಸಂಕ್ರಾಂತಿ ದಿವಸ ಈ ಮಲಪ್ರಭಾ ನದಿಯಲ್ಲಿ ನಾವು ಸ್ನಾನ ಮಾಡಿದ್ವು ಅಂತಂತಂದ್ರೆ ನಾವು ಮಾಡಿದಂಥ ಕರ್ಮೆಲ್ಲ ಪರಿಹಾರ ಆಕದಂತ ನಮ್ಮ ಹಿರಿಯರು ಹೇಳ್ತಿದ್ರು. ಮತ್ತು ನಮ್ಮ ಶರೀರದೊಳಗೆ ಏನು ಚರ್ಮ ರೋಗ ಆಗಲಿ ಮತ್ತು ಇನ್ನಿತರ ಏನೇ ಏನು ರೋಗ ಅದಾವಲ್ಲ, ಆ ರೋಗ ಎಲ್ಲ ಈ ಮಲಪ್ರಭಾ ನದಿಯಲ್ಲಿ ನಾವು ಮಕರ ಸಂಕ್ರಾಂತಿ ದಿವಸ ನಾವು ಸ್ನಾನ ಮಾಡಿದ್ವು ಅಂತಂತಂದ್ರೆ ಅವೆಲ್ಲ ಎಲ್ಲ ಚರ್ಮ ರೋಗ ಎಲ್ಲ ವಾಸಿ ಆಕಾವ ಅಂತ ಹೇಳ್ಕ್ಯಾರ ನಮ್ಮ ಹಿರಿಯರು ಹೇಳ್ತಿದ್ರು. ಇನ್ಮೇಲೆ ನಾವು ಇಲ್ಲಿ ಸ್ನಾನ ಮಾಡ್ಕ್ಯಾರ ದೇವರ ದರ್ಶನಕ್ಕೆ ಹೋಗೋಣ ಬರ್ರಿ. ಈಗ ಸದ್ಯ ನಾನು ಸ್ನಾನ ಮಾಡ್ಕ್ಯಾರ ದೇವರ ದರ್ಶನಕ್ಕೆ ಬಂದನು. ನಾನು ಅಚ್ಯುತರಾಯನ ದೇವರ ದರ್ಶನ ಮಾಡತನು. ನೋಡತ್ತಲ್ಲ, ಇದು ಅಚ್ಯುತರಾಯ ಅಂತ ಈ ದೇವರ. ನಾನು ದೇವರ ದರ್ಶನ ಮಾಡಕತ್ತನು ನೋಡ್ರಿ, ನೀವು ದರ್ಶನ ಮಾಡ್ರಿ. ಇನ್ನು ನಾವೆಲ್ಲರೂ ಸೇರ್ಕ್ಯಾರ ಗಂಗಾಂಬಿಕಾ ದೇವಸ್ಥಾನಕ್ಕೆ ಹೋಗೋಣಂತ ಬರ್ರಿ. ಈಗ ಸದ್ಯ ನಾನು ಗಂಗಾಂಬಿಕಾ ದೇವಸ್ಥಾನದ ಒಳಗೆ ದರ್ಶನ ಕೊಂಟನು. ಬರ್ರಿ, ಎಲ್ಲರೂ ಕೂಡ ದೇವರ ದರ್ಶನ ಮಾಡೋಣ.
ಗಂಗಾಂಬಿಕಾ ದೇವಸ್ಥಾನ ಇವತ್ತಿನ ದಿವಸ ಜಾತ್ರೆ ಇದ್ಲ, ಜಾತ್ರೆ ಹಂಗೈತಿ. ಪ್ರತಿ ವರ್ಷದ ಕೂಡ ಸಂಕ್ರಮಣದ ದಿವಸ ಈ ದೇವಸ್ಥಾನವು ಜಾತ್ರೆ ಆಕತ್ಲ, ಜಾತ್ರೆ ಹಂಗ ನಮಗ ಅನಿಸತಿ ನೋಡ್ರಲ್ಲ. ಈ MK Hubli ಈ ಜಾತ್ರೆಗೆ ಸುತ್ತಮುತ್ತಲಿನ ಹಳ್ಳಿನ ಜನರು ಈ ದೇವ್ರ ದರ್ಶನಕ್ಕೆ ಬರ್ತಾರೋ. ಎಲ್ಲರೂ ಕೂಡ ಈ ದೇವ್ರ ದರ್ಶನ ತಗೊಂಡ ಹೋಕಾರು. ಸಂಕ್ರಮಣದ ದಿವಸ ಸುತ್ತಮುತ್ತಲಿನ ಹಳ್ಳಿನ ಜನರು ಪೈಲಾ ಬಂದ ಈ ಮಲಪ್ರಭಾ ನದಿ ಒಳಗ ಸ್ನಾನ ಮಾಡಿಕೊಂಡ ನಂತರ ಈ ಗಂಗಾಂಬಿಕಾ ದೇವರ ದರ್ಶನ ಮಾಡಿಕೊಂಡ ಆಮೇಲೆ ಜಾತ್ರೆ ಮಾಡಕ್ಕೆ ಹೋಗ್ತಾರು. ನೋಡ್ರಿ ಗಂಗಾಂಬಿಕಾ ದೇವಸ್ಥಾನ ಹೆಂಗೈತಂತ. ಇವತ್ತಿನ ದಿವಸ ನಾನು ಇದನ್ನು ದರ್ಶನ ಮಾಡ್ತಾನು. ಆಮೇಲೆ ನಾನು ಮುಂದಿನ ವಿಡಿಯೋದೊಳಗೆ ಇದರ ಸಂಪೂರ್ಣನ ಒಂದು ವಿಡಿಯೋ ಮಾಡ್ತಾನೋ ಅಂತ ನಾ ಹೇಳ ಬಯಸ್ತಾನು. ಈಗ ನಾನು ಗಂಗಾಂಬಿಕಾ ದರ್ಶನ ಕೊಂಟನು ನೋಡಲ್ಲ. ಈಗ ನಾ ಇರೋದು ಈಗ ಗಂಗಾಂಬಿಕಾ ದೇವಸ್ಥಾನದಾಗದನು. ಈಗ ನೋಡು ಮಲಪ್ರಭಾ ನದಿ ನೋಡು ಸೆಂಟರ್ದಾಗ ನಾನು ಅದೇನು ನೋಡ್ರಿ. ಇದು ಮಲಪ್ರಭಾ ನದಿ ಐತಿ. ಈಗ ನಾ ಇರೋದು ಈ ದೇವಸ್ಥಾನದೊಳಗೆ. ಬರೀ ದೇವಸ್ಥಾನಕ್ಕೆ ಹೋಗೋಣ ಅಂತ. ಈಗ ನಾನು ದೇವಸ್ಥಾನದ ಗರ್ಭಗುಡಿ ಒಳಗೆ ಹೊಂಟನು. ಬರ್ರಿ ನೋಡಿ, ದೇವಸ್ಥಾನದ ಗರ್ಭಗುಡಿ ಹೆಂಗೈತೆ ಅಂತಂದ್ರೆ ನಾನು ನಿಮ್ಗೆಲ್ಲರಿಗೂ ತೋರ್ ಬಯಸ್ತಾನು. ಇದು ಗರ್ಭಗುಡಿ ನೋಡತ್ತಲ್ಲ. ನಾವು ಈ ಮುಖಾಂತರ ಕೆಳಗೆ ಹೋಗಿ ಹೋಗತ್ತಲ್ಲ, ನಂತರ ಗಂಗಾಂಬಿಕಾ ದೇವಸ್ಥಾನ ಇಲ್ಲಿ ನಡು ಮಲಪ್ರಭಾ ನದಿ ಒಳಗನ ಇದನ್ನ ಕಟ್ಟಡ ಮಾಡಿದಾರು. ಈ ನೋಡತ್ತಲ್ಲ, ಇದ ಮಂದಿರ ಗಂಗಾಂಬಿಕಾ ಗುಡಿ. ಇಲ್ಲಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆ ಆಕತಿ. ಈ ಜಾತ್ರೆಗೆ ಲಕ್ಷಗಟ್ಟಲೆ ಭಕ್ತಾದಿಗಳು ಬಂದ ಈ ಗಂಗಾಂಬಿಕಾ ದರ್ಶನವನ್ನು ಪಡಿತಾರು ನೋಡಲ್ಲ. ಈಗ ನಾ ಇರೋ ಜಾಗ ಗಂಗಾಂಬಿಕಾ ದೇವಿಯ ಗರ್ಭಗುಡಿ. ಇದು ನಾ ಇರೋದೀಗ ನಡು ಮಲಪ್ರಭಾ ನದಿ ಒಳಗ ಅದೇನು.
ಇದು ನೋಡ್ಲ, ಇದು ಗಂಗಾಂಬಿಕಾ ಗುಡಿಯ ಕಳಸ ನೋಡತ್ತಾರಲ್ಲ, ಇದು ಗಂಗಾಂಬಿಕಾ ಗುಡಿಯ ಕಳಸ. ಬರ್ರಿ, ನಾವು ದರ್ಶನಕ್ಕೆ ಹೋಗೋಣ. ಈಗ ಸದ್ಯ ನಾನು ಗರ್ಭಗುಡಿ ಒಳಗೆ ಹೊಂಟನು. ನೋಡತ್ತಾರಲ್ಲ, ಈಗ ಸದ್ಯ ನಾನು ಗರ್ಭಗುಡಿ ಒಳಗೆ ಹೊಂಟನು. ನೋಡತ್ತಾರಲ್ಲ, ನಾವು ಈ ಗರ್ಭಗುಡಿಗೆ ಹೋಗ್ಬೇಕಂತಂದ್ರ ನೋಡತ್ತಾವಲ್ಲ, ಈ ಪೈರಿ ಮುಖಾಂತರ ಕೆಳಗೆ ಹೋಗ್ಬೇಕು. ನಮಗ ಗರ್ಭಗುಡಿಗೆ ಹೋಗಾಕ ಮ್ಯಾಗಾಡಿಂದ ಕೆಳಗೆ ಇಳ್ಯಾಕ ಈ ಹಾದಿ ನಾವು ಹೋಗ್ಬೇಕು. ನಾನು ಈಗ ಪೂರ್ತಿ ನಡು ಮಲಪ್ರಭಾ ನದಿ ಒಳಗ ಅದನು. ನೋಡತ್ತಾರಲ್ಲ, ಈಗ ಸದ್ಯ ನಾನು ಗರ್ಭಗುಡಿ ಸಮೀಪ ಮಾಡಿದನು. ನೋಡತ್ತಾರಲ್ಲ, ಈಗ ನಾನು ಗರ್ಭಗುಡಿ ಒಳಗೆ ಬಂದನು. ಮೊದಲೀಗ ಗಂಗಾಂಬಿಕಾ ದೇವ ದರ್ಶನ ಮಾಡೋಣ. ನೋಡಿ, ಈಗ ಸದ್ಯ ನಾನು ಗಂಗಾಂಬಿಕಾ ಗುಡಿಯ ಒಳಗೆ ಬಂದನು. ಈಗ ಸದ್ಯ ಈಗ ಗುಡಿ ಕಾಣ್ತೈತಲ್ಲ, ಇದು ಮಲಪ್ರಭಾ ನದಿ ನಡಕನ ಐತಿ. ನೋಡತ್ತಾರಲ್ಲ, ಇವತ್ತ ಈ ಗಂಗಾಂಬಿಕಾ ದೇವಿಯ ಜಾತ್ರೆನ ಐತಿ ಇವತ್ತ. ನೋಡಿ, ಈಗ ನಾನು ನೋಡ್ತಿರೋದನ್ನ ಈಗ ಗಂಗಾಂಬಿಕಾ ದೇವಸ್ಥಾನ ನೋಡತ್ತಾರಲ್ಲ. ಈಗ ನಾನು ನೋಡ್ತಿರೋದನ್ನ ಗಂಗಾಂಬಿಕಾ ದೇವಸ್ಥಾನ. ನಾನು ಕೂಡ ದೇವರ ದರ್ಶನ ಮಾಡತನು. ನೀವು ಎಲ್ಲರೂ ಕೂಡ ಗಂಗಾಂಬಿಕಾ ದೇವರ ದರ್ಶನ ಮಾಡ್ಬೇಕಂತ ಹೇಳ್ತಾರ ನಾ ಹೇಳ ಬಯಸ್ತಾನು.
ಈಗ ನಾನು ದೇವರ ದರ್ಶನ ಮಾಡಿದ್ನಿ. ನಂತರ ಈಗ ಈ ಗಂಗಾಂಬಿಕಾ ದೇವಸ್ಥಾನ ಈಗೇನ ನಡು ಹೊಳೆಯಾಗೈತ್ಲ, ಈ ಹೊಳೆಯನ್ನ ಒಟ್ಟರು ಕೂಡ ದರ್ಶನ ಮಾಡೋಣ. ಈಗ ನಾನು ನಿಂತವಲ್ಲ, ಈಗ ನಮ್ಮ ಮ್ಯಾಲ 10 ಫೂಟ್ ನೀರೈತಿ. ನೀರಿದ್ರು ಇಲ್ಲಿ ಈ ಗಂಗಾಂಬಿಕಾ ದೇವಸ್ಥಾನದೊಳಗೆ ಒಂದು ಹನಿ ನೀರನ್ನು ಎಲ್ಲೂ ಬಂದೇನೇ ಇಲ್ಲ. ನೋಡತ್ತಾರಲ್ಲ, ಎಲ್ಲೂ ಒಂದು ಹನಿ ನೀರು ಲೀಕ್ ಆಗಿಲ್ಲ. ಈಗ ನಾನು ಇರೋದು ನಡು ಹೊಳ್ಯಾಗದನು. ಈಗ ನಾನು ನೋಡು ಹೊಳ್ಯಾಗ ಇದ್ರು ಎಲ್ಲೂ ಒಂದು ಹನಿ ಸಮಲ ನೀರು ಲೀಕ್ ಆಗಿಲ್ಲ. ಇದನ್ನು ಅಷ್ಟ ಅದ್ಭುತವಾಗಿ ಕಟ್ಟಡ ಮಾಡಿದಾರು ಅಂತ ಹೇಳ ಬಯಸ್ತನು. ಈಗ ನಾನು ಗಂಗಾಂಬಿಕಾ ದೇವಿಯ ದರ್ಶನ ಮಾಡಿಕೊಂಡ ಈಗ ನಾನು ಗುಡಿಯ ಒಂದು ಪ್ರದಕ್ಷಿಣೆಯನ್ನು ಹಾಕತನು ನೋಡಲ್ಲ. ನಾವು ಹಿಂದೂ ಧರ್ಮದ ಪ್ರಕಾರ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪೈಲ ನಾವು ದೇವರ ದರ್ಶನ ಮಾಡಿಕೊಂಡ ಆಮೇಲೆ ನಾವು ಯಾವ ದೇವ್ರಿಗೆ ಹೋಗಿರ್ತೇವಲ್ಲ ಆ ದೇವರ ಗುಡಿಯ ಒಂದು ಪ್ರದಕ್ಷಿಣೆ ಹಾಕೋ ಪದ್ಧತಿಯನ್ನು ನಮ್ಮ ಸಂಪ್ರದಾಯ ಐತಿ. ಅದ ಪ್ರಕಾರ ನಾನು ದೇವರ ದರ್ಶನವನ್ನು ಮುಗಿಸ್ಕೊಂಡ ನಾನು ಗಂಗಾಂಬಿಕಾ ದೇವಿಯ ಗುಡಿಯ ದರ್ಶನವನ್ನು, ಗಂಗಾಂಬಿಕಾ ದೇವರ ಗುಡಿಯ ಪ್ರದಕ್ಷಿಣವನ್ನು ಮಾಡಕತನು ನೋಡ್ಲ. ನೋಡ್ರಿ, ಈ ನಾನು ಈಗ ಸಂಪೂರ್ಣವಾಗಿ ಒಂದು ಪ್ರದಕ್ಷಿಣೆ ಹಾಕಿದನು. ಇನ್ನು ಮುಂದೆ ನಾನು ಜಾತ್ರೆ ಒಳಗೆ ಹೊಂಟನು. ಬರ್ರಿ, ಎಲ್ಲರೂ ಕೂಡಿಕ್ಯಾರ ಜಾತ್ರೆಯನ್ನು ಮಾಡೋಣ. ಈ ವರ್ಷ ಪ್ರತಿ ವರ್ಷಕ್ಕಿಂತ ಜನಸಂಖ್ಯೆ ಹೆಚ್ಚೈತೆ ಅಂತ ಕ್ಯಾರ ನಾನು ಹೇಳ ಬಯಸ್ತೇನು. ನಾ ಪ್ರತಿ ವರ್ಷವೂ ಕೂಡ ಈ ಗಂಗಾಂಬಿಕಾ ದೇವ ದರ್ಶನಕ್ಕೆ ನಾನು ಬರ್ತೇನೆ. ಈ ವರ್ಷ ಕೂಡ ಹೋದ ವರ್ಷಕ್ಕಿಂತ ಈ ವರ್ಷ ಭಕ್ತರ ಸಂಖ್ಯೆಯನ್ನು ಹೆಚ್ಚಾಗೈತೆ ಅಂತ ಕ್ಯಾರ ನಾನು ಹೇಳ್ತನು. ನಾನು ಈಗ ಗಂಗಾಂಬಿಕಾ ದೇವಿಯ ದರ್ಶನವನ್ನು ಮುಗಿಸ್ಕೊಂಡ ನಾನೀಗ ಜಾತ್ರೆ ಮಾಡಕ್ಕೆ ಹೊಂಟನು. ಈ ಜಾತ್ರೆ ಒಳಗೆ ಏನೇನು ಅದಾವ ಅಂತಂದ್ರೆ ಎಲ್ಲ ನಮೂನೆಯ ಅಡುಗೆ ಸಾಮಾನು ಅದಾವು, ಎಲ್ಲ ನಮೂನೆಯ ಮನಗಾರ ಅಂಗಡಿ ಅದಾವು. ಆಮೇಲೆ ತೊಟ್ಲು ಐತಿ, ಮತ್ತು ಬ್ರೇಕ್ ಡ್ಯಾನ್ಸ್ ಅಂತ ಕ್ಯಾರ ಅದು ಐತಿ. ಇವನ್ನೆಲ್ಲಾನು ನೋಡ್ಕ್ಯಾರ ವೀಕ್ಷಣೆ ಮಾಡ್ಕೊಂಡು ಆಮೇಲೆ ನಾವು ನಂತರ ಚಹಾ ಕುಡ್ದು ಕ್ಯಾರ ನಮ್ಮೂರಿಗೆ ಹೋಗೋಣ. ಬರ್ರಿ, ಎಲ್ಲರೂ ಸೇರಿಕೊಂಡ ಜಾತ್ರೆ ಮಾಡೋಣ. ಮತ್ತೀಗ ಗಂಗಾಂಬಿಕಾ ಜಾತ್ರೆಗೆ ಮನಗಾರ ಅಂಗಡಿನೂ ಬಂದಾವು, ಬರ್ರಿ ನೋಡೋಣ. ಎಲ್ಲ ಥರದ ಮನಗಾರ ಅಂಗಡಿ ಬಂದಾವು. ಇಲ್ಲಿ ಸಣ್ಣ ಹುಡುಗರ ಆಟಿಕೆ ಸಾಮಾನು ಅದಾವು, ನೋಡತ್ತಾರಲ್ಲ. ಆಮೇಲೆ ದಿನನಿತ್ಯ ಬಳಸುವಂಥ ವಸ್ತುಗಳು ಅದಾವು. ನೋಡ್ರಿ, ಇಲ್ಲಿ ಕಪ್ ಅದಾವು, ಉಪ್ಪಿನಕಾಯಿ ಡಬ್ಬ ಐತಿ. ಇಲ್ಲಿ ನಮಗೆ ಏನು ಬೇಕು ನಾವು ಮನೆಗೆ ಬೇಕಾದಂಥ ವಸ್ತುಗಳು ಅವೈಲಬಲ್ ಆಕ್ಕವು. ನೋಡೋದ್ರಲ್ಲ, ಎಲ್ಲ ಥರದ ಮನಗಾರ ಅಂಗಡಿ ಅಂತಾರಲ್ಲ, ಅವೆಲ್ಲ ಇಲ್ಲಿ ಗಂಗಾಂಬಿಕಾ ದೇವಸ್ಥಾನಕ್ಕೆ ಬಂದವು ನೋಡ್ರಿ. ನೋಡತ್ತಾರಲ್ಲ, ಇವೆಲ್ಲ ಮನಗಾರ ಅಂಗಡಿ. ಮತ್ತು ಈ ಅಂಗಡಿ ಒಳಗೆ ಇಲ್ಲಿ ಬ್ಯಾಗ್ ಸಿಗ್ತಾವು. ಆಮೇಲೆ ಇಲ್ಲಿ ಸಣ್ಣ ಮಕ್ಕಳಿಗೆ ಆಡುವಂಥ ಗಾಡಿ ಸಿಗ್ತಾವು. ಇಲ್ಲಿ ದೊಡ್ಡ ಹಿಡ್ಕೊಂಡು ಸಣ್ಣ ವಯಸ್ಸಿದ ಮಟ್ಟ ಏನು ಬೇಕಾಕಲ್ಲ ಅಂತಂದ್ರೆ ಸಣ್ಣ ಸಣ್ಣ ಜ್ವಾಡ್ನಿ ಬ್ಯಾಗ್ ಬಂತು, ಫೇರ್ ಆ್ಯಂಡ್ ಲವ್ಲಿ ಬಂತು, ಮತ್ತು ಸರ ಬಂತು, ಎಲ್ಲ ಇಲ್ಲಿ ಸಿಗ್ತಾವು. ಇಲ್ಲಿ ನೋಡ್ರಿ, ನಮಗೆ ಏನು ಬೇಕು ನೋಡು, ಆ ಅಡುಗೆ ಸಾಮಾನ್ದೊಳಗೆ ಎಲ್ಲ ವಸ್ತುಗಳು ಸಿಗ್ತಾವು. ನೋಡತ್ತಾರಲ್ಲ, ಸಬಂಧ ನಮಗೆ ಕೈವಸ್ತ್ರ ಹಿಡ್ಕೊಂಡು ಎಲ್ಲ ನಮಗೆ ಮನಗಾರ ಅಂಗಡಿಯಾಗ ಸಿಗ್ತಾವು ನೋಡ್ರಿ. ಇವೆಲ್ಲ ಮನಗಾರ ಅಂಗಡಿ ನಮ್ಮ MK Hubli Gangambika ದೇವಸ್ಥಾನದಕ್ಕ ಇವತ್ತು ಸಂಕ್ರಮಣದ ನಿಮಿತ್ತವಾಗಿ ಬಂದಾರು. ಬರ್ರಿ, ನಾ ಹಂಗೆ ಮುಂದೆ ಹೋಗೋಣ.
ಈಗ ನಾನು ಗಂಗಾಂಬಿಕಾ ದೇವಿ ದರ್ಶನವನ್ನು ಮಾಡಿದ್ನಿ ಮತ್ತು ಜಾತ್ರೆನೂ ಮಾಡಿದ್ನಿ. ಇನ್ನು ನನ್ನ ಮುಂದಿನ ವಿಡಿಯೋದೊಳಗೆ ಗಂಗಾಂಬಿಕಾ ದೇವಿ ಬಗ್ಗೆ ಸಂಪೂರ್ಣವಾಗಿ ಒಂದು ವಿಡಿಯೋ ಮಾಡ್ತಾನು ಅಂತ ಹೇಳಿ ನನ್ನೆಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.